ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ನವೆಂಬರ್ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ರೀತಿಯ ಫಲಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಮೊದಲಿಗೆ ನಿಮ್ಮ ರಾಶಿಗೆ ಧನಸ್ಥಾನಾಧಿಪತಿಯಾದಂತಹ ರವಿಯು, ಸೂರ್ಯನು ಈ ತಿಂಗಳಿನಲ್ಲಿ ಹದಿನಾರನೇ ತಾರೀಕುವರೆಗೂ ತುಲಾ ರಾಶಿಯಲ್ಲಿ ಕುತ್ಕೊಂಡಿರ್ತಾನೆ. ಅಲ್ಲಿವರೆಗೂ ನಿಮ್ಗೆ ಹಣಕಾಸಿನ ಸಮಸ್ಯೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಯಾಕಂದ್ರೆ ಧನವನ್ನ ಕೊಡುವ ಗ್ರಹವೇ ನಿಮಗೆ ರವಿ. ಈ ರವಿ ಏನಾಗ್ತಾನೆ, ತುಲಾ ರಾಶಿಯಲ್ಲಿ ಕೂತ್ಕೊಂಡಿರ್ತಾನೆ, ಅಂದ್ರೆ ನೀಚ ಸ್ಥಾನದಲ್ಲಿ ಸ್ಥಿತನಾಗಿರ್ತಾನೆ. ಹಾಗಾಗಿ ಒಂದು ಹದಿನೈದು ಹದಿನಾರನೇ ತಾರೀಕುವರೆಗೂ ಹಣಕಾಸಿನ ಒಂದು ಮುಗ್ಗಟ್ಟು ಅಥವಾ ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳು, ಮಾತಿನಿಂದ ಸಮಸ್ಯೆಗಳು, ಅಂದ್ರೆ ಯಾ ಸುಮ್ನೆ ನೀವು ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರು ಕೂಡ ಅದನ್ನ ತಪ್ಪಾಗಿ ತಿಳ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ಕೆಲವೊಂದು ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಹದಿನಾರನೇ ತಾರೀಕಿನವರೆಗೂ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಅಂದ್ರೆ ವಿಪರೀತವಾಗಿ ಖರ್ಚು ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಮಾತಾಡುವಂತಹ ವಿಚಾರ ಬಂದಾಗ ಅಷ್ಟೇ, ಕೋಪದಿಂದ ಸಿಟ್ಟಿನಿಂದ ಆತುರ ಪಟ್ಟು ಮಾತಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ಹದಿನಾರನೇ ತಾರೀಕುವರೆಗೂ ರವಿ ತುಲಾರಾಶಿಯಲ್ಲಿ ನೀಚನಾಗಿರೋದ್ರ ಜೊತೆಗೆ ಅವನ ಜೊತೆಯಲ್ಲಿ ಕುಜನು ಕುತ್ಕೊಂಡ್ಬಿಟ್ಟಿರ್ತಾನೆ. ಕುಜ ಆತುರದ ಸ್ವಭಾವವನ್ನ ಕೊಡುವಂತ ಗ್ರಹ. ಹಿಂದೂ ಮುಂದೆ ಯೋಚನೆ ಮಾಡದೆ ಮಾತನಾಡುವುದರಿಂದ ನಷ್ಟವಾಗುವ ಸಾಧ್ಯತೆ ಇರುತ್ತೆ. ವ್ಯವಹಾರದ ವಿಚಾರವಾಗಿ ಮಾತುಕತೆ ಬೇಡ, ಹದಿನೈದನೇ ತಾರೀಕುವರೆಗೂ ಬೇಡ. ಹದಿನೈದನೇ ತಾರೀಕಿಗೆ ಮಂಗಳನು ವೃಶ್ಚಿಕ ರಾಶಿಗೆ ಹೊರಟೋಗ್ತಾನೆ, ರವಿ ಕೂಡ ವೃಶ್ಚಿಕ ರಾಶಿಗೆ ಹದಿನೇಳನೇ ತಾರೀಕಿಗೆ ಹೊರಟೋಗ್ತಾನೆ. ಅಂದಮೇಲೆ ಹದಿನೆಂಟನೇ ತಾರೀಕಿನಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಸ್ವಲ್ಪ ಕ್ಲಿಯರ್ ಆಗ್ತಾ ಹೋಗುತ್ತೆ. ಜೊತೆಗೆ ನಿಮ್ಗೆ ಮಾತಿನಿಂದ ಯಾವುದೇ ರೀತಿ ತೊಂದರೆಗಳಾಗದಿರೋದ್ರಿಂದ ಹದಿನೆಂಟನೇ ತಾರೀಕಿನ ನಂತರ ನಿಮ್ಮ ವ್ಯವಹಾರದ ವಿಚಾರವಾಗಿ ಮಾತಾಡುವಂಥದ್ದು, ಯಾವ್ದಾದ್ರು ಸಂಬಂಧಗಳಲ್ಲಿ ಕೆಲವೊಂದು ಸಮಸ್ಯೆಗಳಿತ್ತು ಮಾತುಕತೆಯನ್ನು ಆಡುವುದರ ಮೂಲಕ ಬಗೆಹರಿಸ್ಕೊಳ್ಬೇಕು ಅಂತಿದ್ರೆ ಅಂತಹ ವಿಚಾರದಲ್ಲಿ ಮಾತುಕತೆಗಳನ್ನ ಆಡುವಂಥದ್ದು, ಇದೆಲ್ಲವೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಕುಟುಂಬದಲ್ಲೂ ಕೂಡ ಸಮಸ್ಯೆಗಳು ಇರೋದಿಲ್ಲ. ಹಾಗಾಗಿ ಹದಿನಾರನೇ ತಾರೀಕುವರೆಗೂ ರವಿಗೆ ಪರಿಹಾರ ಮಾಡ್ಕೋಬೇಕಾಗತ್ತೆ. ಏನ್ ಪರಿಹಾರ ಅಂತ ಕೊನೆಯಲ್ಲಿ ನಿಮ್ಗೆ ಹೇಳ್ತೀನಿ. ಇನ್ನು ವಿಶೇಷವಾಗಿ ನಿಮಗೆ ತೃತೀಯ ಭಾವಾಧಿಪತಿ ಜೊತೆಗೆ ವ್ಯಯಸ್ಥಾನಾಧಿಪತಿ, ಮೂರನೇ ಮನೆ ಅಂದ್ರೆ ಮಿತ್ರಸ್ಥಾನ, ಹನ್ನೆರಡನೇ ಮನೆ ಅಂತಂದ್ರೆ ವ್ಯಯಸ್ಥಾನ. ಈ ವ್ಯಯಸ್ಥಾನಾಧಿಪತಿಯಾದ ಬುಧನು ಪಂಚಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಈ ತಿಂಗಳಿನಲ್ಲಿ ಮಕ್ಕಳಿಗಾಗಿ ಖರ್ಚುಗಳಿರುತ್ತೆ. ಫೀಸ್ ಕಟ್ಟುವ ವಿಚಾರ ಆಗಿರ್ಬೋದು, ಅಥವಾ ಬೇರೆ ಏನೋ ಅವರಿಗೆ ಬೇಕಾದನ್ನ ಕೊಡಿಸುವಂತಹ ವಿಚಾರ ಆಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಿ ಮಕ್ಕಳಿಗೋಸ್ಕರ ಖರ್ಚು ಮಾಡುವಂತದ್ದು ಈ ತಿಂಗಳಿನಲ್ಲಿ ಹೆಚ್ಚಾಗಿರುತ್ತೆ. ಸ್ವಲ್ಪ ದುಡ್ಡು ಉಳಿಯೋದು ಕಷ್ಟ ಈ ತಿಂಗಳಲ್ಲಿ. ನಿಮ್ಮ ಕಮಿಟ್ಮೆಂಟ್ ಗಳಿಗೆ ಕರೆಕ್ಟ್ ಆಗಿ ನಿಮ್ಮ ಎಲ್ಲಾ ಕಮಿಟ್ಮೆಂಟ್ ಗಳು ಬಗೆಹರಿದ್ಬಿಟ್ರೆ ಸಾಕು ಅನ್ನೋ ರೀತಿಯಲ್ಲಿ ಇರುತ್ತೆ. ಇನ್ನು ಚತುರ್ಥ ಭಾವಾಧಿಪತಿಯಾದಂತಹ ಶುಕ್ರನು ಹಾಗೆ ನಿಮ್ಗೆ ಲಾಭಾಧಿಪತಿಯು ಆಗ್ತಾನೆ. ಚತುರ್ಥ ಮತ್ತು ಲಾಭಾಧಿಪತಿಯಾದಂತಹ ಶುಕ್ರನು ಈ ತಿಂಗಳು ಪೂರ್ತಿ ಕನ್ಯಾ ರಾಶಿಯಲ್ಲಿ ಕುತ್ಕೊಂಡಿರ್ತಾನೆ ನೀಚ ಸ್ಥಾನದಲ್ಲಿ. ಯಾವಾಗ ಶುಕ್ರ ನೀಚ ಸ್ಥಾನದಲ್ಲಿ ಕುತ್ಕೊಳ್ತಾನೆ, ನಿಮಗೆ ಲಾಭದ ಅಪೇಕ್ಷೆ ಏನಿರುತ್ತೆ ಅಷ್ಟು ನಿಮ್ಮ ನಿರೀಕ್ಷೆಗೆ ತಕ್ಕಷ್ಟು ಲಾಭ ಬರೋದಿಲ್ಲ. ನಿರೀಕ್ಷೆಗೆ ತಕ್ಕಂತ ಲಾಭ ಬರ್ದಿದ್ದಾಗ ನಿರಾಸೆ ಆಗತ್ತೆ. ನಾವ್ ಹೇಳ್ತೀವಿ ಆಸೆಯೇ ದುಃಖಕ್ಕೆ ಮೂಲ ಅಂತ ದೊಡ್ಡವರು ಹೇಳಿದ್ದಾರೆ. ಆಸೆಗೆ ಕಾರಕ ಶುಕ್ರ. ಈ ಶುಕ್ರ ಯಾವಾಗ ನೀಚನಾಗ್ತಾನೆ, ನಮ್ಮ ಆಸೆಯನ್ನ ಈಡೇರಿಸೋದಿಲ್ಲ. ಯಾವಾಗ ನಾವ್ ಅನ್ಕೊಂಡಿದ್ದಾಗೋದಿಲ್ಲ, ತಕ್ಷಣ ನಮ್ಗೆ ನಿರಾಸೆ ಆಗೇ ಆಗತ್ತೆ. ಆದ್ರೆ ಒಂದು ವಿಚಾರ ನೆನ್ಪಿಟ್ಕೊಳ್ಳಿ, ಶುಕ್ರ ನೀಚನಾಗಿರ್ಬೋದು, ಆದ್ರೆ ನಿಮ್ಮ ಧನಸ್ಥಾನಕ್ಕೆ ಗುರುವಿನ ದೃಷ್ಟಿ ಇದೆ. ಹದಿನೇಳನೇ ತಾರೀಕಿನ ನಂತರ ರವಿ ತನ್ನ ನೀಚ ಸ್ಥಾನವನ್ನ ಬಿಡುಗಡೆ ಹೊಂದಿ ವೃಶ್ಚಿಕ ರಾಶಿಗೆ ಹೋಗ್ತಾನೆ. ಹಾಗಾಗಿ ಹದಿನಾರನೇ ತಾರೀಕಿನ ನಂತರ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಸುಧಾರಿಸುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಯಾರ್ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತಾ ಇದ್ದೀರೋ ನಿಮ್ಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಇರುತ್ತೆ. ಆದರೆ ಆ ಅಭಿವೃದ್ಧಿ ನಿಮ್ಗೆ ತೃಪ್ತಿ ಕೊಡೋದಿಲ್ಲ.
ತುಂಬಾ ಕಷ್ಟಪಟ್ಟು ದೊಡ್ಡ ಮಟ್ಟದಲ್ಲಿ ಲಾಭವನ್ನ ಗಳಿಸೋದಕ್ಕೆ ಕಷ್ಟಪಟ್ಟಿದ್ರಿ. ಆದ್ರೆ ಆ ಒಂದು ರೀತಿಯಲ್ಲಿ ನಿಮಗೆ ಅನುಕೂಲ ಆಗ್ಲಿಲ್ಲ ಅನ್ನೋ ಸ್ವಲ್ಪ ನಿರಾಸೆಯನ್ನ ಶುಕ್ರ ಮಾಡ್ತಾನೆ. ಆದ್ರೆ ಮುಂದಿನ ದಿನಗಳಲ್ಲಿ ಖಂಡಿತ ಒಳ್ಳೇದಾಗುತ್ತೆ. ಆದ್ರೆ ಈ ತಿಂಗಳಿನಲ್ಲಿ ಎಷ್ಟು ನಿಮ್ಗೆ ಅನುಕೂಲ ಆಗುತ್ತೆ ಅಷ್ಟಕ್ಕೆ ತೃಪ್ತಿ ಪಡಬೇಕು. ಈ ತಿಂಗಳು ಇರೋದೇ ಹಾಗೆ. ಆದ್ರೆ ಗುರುದೃಷ್ಟಿ ಎರಡನೇ ಮನೆಗೆ ಇರೋದ್ರಿಂದ ಪರಿಸ್ಥಿತಿ ತುಂಬಾ ಕಷ್ಟ ಕಷ್ಟದಲ್ಲಿದ್ದೀನಿ ನಾನು, ಏನಪ್ಪಾ ಮಾಡೋದು ಅನ್ನೋ ಟೈಮಲ್ಲಿ ಖಂಡಿತ ಕಾಪಾಡ್ತಾನೆ. ಆ ಒಂದು ನಂಬಿಕೆ ಖಂಡಿತವಾಗ್ಲೂ ಇಟ್ಕೊಳ್ಳಿ. ಇನ್ನು ನಿಮ್ಗೆ ಪಂಚಮಾಧಿಪತಿ ಹಾಗೂ ದಶಮಾಧಿಪತಿ ಮಂಗಳ, ಅಖಂಡ ರಾಜಯೋಗಕಾರಕ, ಕೇಂದ್ರ ಮತ್ತು ಕೋನಾಧಿಪತ್ಯ ಎರಡನ್ನೂ ಹೊಂದಿರುವಂತಹ ಮಂಗಳನು ಹದಿನೈದನೇ ತಾರೀಕುವರೆಗೂ ತುಲಾ ರಾಶಿಯಲ್ಲಿರ್ತಾನೆ. ಹದಿನೈದನೇ ತಾರೀಕಿಗೆ ವೃಶ್ಚಿಕ ರಾಶಿಗೆ ಹೊರಟೋಗ್ತಾನೆ. ತುಲಾ ರಾಶಿಯಲ್ಲಿರೋವರೆಗೂ ಸ್ವಲ್ಪ ತಾಯಿಯ ಆರೋಗ್ಯದಲ್ಲಿ ತೊಂದರೆಗಳು, ಏರುಪೇರುಗಳು ಇರುತ್ತೆ. ಯಾಕಂದ್ರೆ ಇಲ್ಲಿ ಚತುರ್ಥ ಭಾವ, ಚತುರ್ಥ ಭಾವಾಧಿಪತಿ ಇಬ್ಬರೂ ಪೀಡಿತರಾದಾಗ ಸಮಸ್ಯೆ ಆ ಭಾವಕ್ಕೆ ಹೆಚ್ಚು. ಇಲ್ಲಿ ಕುಜ ಹದಿನೈದನೇ ತಾರೀಕುವರೆಗೂ ಇರ್ತಾನೆ, ರವಿ ಹದಿನೇಳನೇ ತಾರೀಕುವರೆಗೂ ಇರ್ತಾನೆ. ಚತುರ್ಥ ಭಾವ ಕಂಪ್ಲೀಟ್ ಪೀಡಿತವಾಗಿರುತ್ತೆ, ಯಾಕಂದ್ರೆ ರವಿ ಇಲ್ಲಿ ನೀಚನಾಗ್ತಾನೆ. ಹಾಗೆ ಚತುರ್ಥಾಧಿಪತಿ ಶುಕ್ರ ಈ ತಿಂಗಳು ಪೂರ್ತಿ ಕನ್ಯಾ ರಾಶಿಯಲ್ಲಿ ನೀಚನಾಗಿರ್ತಾನೆ. ಹಾಗಾಗಿ ಹದಿನೈದನೇ ತಾರೀಕುವರೆಗೂ ತುಂಬಾ ತಾಯಿಯ ಆರೋಗ್ಯದಲ್ಲಿ ತೊಂದರೆಗಳು, ತಾಯಿಯ ವಿಚಾರದಲ್ಲಿ ಸಮಸ್ಯೆಗಳು, ಹಾಗೆ ಪ್ರಾಪರ್ಟಿ ವಿಚಾರದಲ್ಲಿ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಸಮಸ್ಯೆಗಳು, ಮನೆ, ಭೂಮಿ, ವಾಹನ ವಿಚಾರವಾಗಿ ನೀವೇನ್ ಅನ್ಕೊಳ್ತೀರೋ ಅದ್ಯಾವ್ದು ಸಕ್ಸಸ್ ಆಗ್ತಾ ಇಲ್ಲ ಅನ್ನುವಂಥದ್ದು. ಹಾಗೆ ಏನಾದ್ರೂ ಪ್ರಾಪರ್ಟಿ ವಿಚಾರದಲ್ಲಿ ಕೆಲವೊಂದು ವ್ಯಾಜ್ಯಗಳಿದೆ, ಅದಕ್ಕಾಗಿ ತುಂಬಾ ಹೋರಾಟ ಮಾಡ್ತಿದ್ದೀರಾ ಅಂದ್ರೆ ಈ ಒಂದು ತಿಂಗಳಿನಲ್ಲಿ ಹದಿನೈದನೇ ತಾರೀಕುವರೆಗೂ ಸ್ವಲ್ಪ ನಿರಾಸೆನೆ. ಆದರೆ ಹದಿನೈದನೇ ತಾರೀಕಿನ ನಂತರ ಮಂಗಳನ ವೃಶ್ಚಿಕ ರಾಶಿಗೆ ಹೋಗೋದ್ರಿಂದ ಸ್ವಲ್ಪ ಮಟ್ಟಿಗೆ ಕೆಲಸಗಳು ಮುಂದುವರಿತಾ ಹೋಗುತ್ತೆ. ಅಂದ್ರೆ ಸಕ್ಸಸ್ ಆಗುತ್ತೆ ಅಂತಲ್ಲ, ತುಂಬಾ ತಡೆ ಆಗಿದ್ದಂತಹ ಕೆಲಸಗಳು, ಆಸ್ತಿ ವಿಚಾರ, ಭೂಮಿ ವಿಚಾರದಲ್ಲಿ ತಡೆ ಆಗಿದ್ದಂತಹ ಕೆಲಸಗಳು ಸ್ವಲ್ಪ ನಿಧಾನವಾಗಿ ಮುಂದುವರಿಯುತ್ತೆ. ಹಾಗೆ ಹದಿನಾರನೇ ತಾರೀಕಿನ ನಂತರ ತಾಯಿಯ ಆರೋಗ್ಯದ ವಿಚಾರದಲ್ಲಿ ಇದ್ದಂತಹ ತೊಂದರೆಗಳು ನಿವಾರಣೆ ಆಗುತ್ತೆ, ಸ್ವಲ್ಪ ಮಟ್ಟಿಗೆ ನಿವಾರಣೆ ಆಗ್ತಾ ಬರುತ್ತೆ. ಕಂಪ್ಲೀಟ್ ನಿವಾರಣೆ ಆಗೋದಕ್ಕೆ ಟೈಮ್ ಬೇಕು, ಬಟ್ ಪರವಾಗಿಲ್ಲ, ಎಷ್ಟೋ ಪರವಾಗಿಲ್ಲ. ಈ ತಿಂಗಳಲ್ಲಿ ಅರ್ಧದವರೆಗೆ ಸ್ವಲ್ಪ ಸಮಸ್ಯೆನೆ, ಅರ್ಧದ ನಂತರ ಚೆನ್ನಾಗಿದೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ನಿಮ್ಗೆ ಪಂಚಮಾಧಿಪತಿಯಾದ ಮಂಗಳನು ಪಂಚಮದಲ್ಲೇ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಅಂದ್ರೆ ಹದಿನೈದನೇ ತಾರೀಕುವರೆಗೂ ಅಷ್ಟೇ, ಹದಿನೈದನೇ ತಾರೀಕು ನಂತರನೂ ಅಷ್ಟೇ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ವಿದ್ಯಾಭ್ಯಾಸದಲ್ಲಿ ಯಾವುದೇ ತೊಡಕುಗಳಿರೋದಿಲ್ಲ. ಚೆನ್ನಾಗಿ ಓದುವಂತದ್ದು, ಓದೋದ್ರಲ್ಲಿ ಆಸಕ್ತಿ ಬರುವಂತದ್ದು ಇದೆಲ್ಲವೂ ಕೂಡ ಇರುತ್ತೆ. ಆದ್ರೆ ನಿಮ್ಮ ರಾಶಿಯ ಮೇಲೆ ರಾಹು ದೃಷ್ಟಿ ಇರೋದ್ರಿಂದ ಸ್ವಲ್ಪ ನಕಾರಾತ್ಮಕ ಶಕ್ತಿಗಳು ನಿಮ್ಮನ್ನ ಅಟ್ರಾಕ್ಟ್ ಮಾಡುವಂತದ್ದಾಗುತ್ತೆ. ಆದ್ರೆ ನೀವು ವಿದ್ಯಾರ್ಥಿಗಳು ಅವುಗಳಿಗೆ ಹೆಚ್ಚು ಗಮನ ಕೊಡದಂತೆ ಓದೋದ್ರ ಕಡೆ ಗಮನವನ್ನ ಕೊಡಬೇಕಾಗುತ್ತೆ. ಷಷ್ಠ ಭಾವಾಧಿಪತಿ ಆದಂತಹ ಹಾಗೆ ಭಾಗ್ಯಾಧಿಪತಿ ಆದಂತಹ ಗುರು ದಶಮದಲ್ಲಿರೋದ್ರಿಂದ ಕರ್ಕಾಟಕ ರಾಶಿಯವರು ಯಾರ್ಯಾರೆಲ್ಲ ಬೇರೆಯವರ ಕೈ ಕೆಳಗೆ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋ ಅವರಿಗೆಲ್ಲ ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ. ಯಾಕಂದ್ರೆ ಗುರು ದಶಮದಲ್ಲಿರೋದ್ರಿಂದ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡೋದ್ರ ಮೂಲಕ ಅಲ್ಲಿನ ನಿಮ್ಮ ಗೌರವ ಮರ್ಯಾದೆಗಳನ್ನ ಹೆಚ್ಚು ಮಾಡ್ಕೊಳ್ಳುವಂಥದ್ದು. ಕೆಲಸದ ವಿಚಾರದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಆರಾಮಾಗಿ ನೆಮ್ಮದಿಯಾಗಿ ಕೆಲಸವನ್ನ ಮಾಡಬಹುದು. ಇನ್ನು ಸಪ್ತಮ ಮತ್ತು ಅಷ್ಟಮ ಭಾವಾಧಿಪತಿಯಾದ ಶನಿಯು ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿರ್ತಾನೆ. ಅಷ್ಟಮ ಶನಿ ಇದ್ರೂ ಕೂಡ ನಿಮ್ಮ ಕುಟುಂಬ ಸ್ಥಾನಕ್ಕೆ ಗುರುದೃಷ್ಟಿ ಇರೋದ್ರಿಂದ ಸಮಸ್ಯೆ ಬಂದ್ರೂ ಕೂಡ ಹಾಗೆ ಸಾಲ್ವ್ ಮಾಡ್ಕೊಳ್ತೀರಾ. ಯಾಕಂದ್ರೆ ಅಷ್ಟಮ ಶನಿ ಅಂದ್ರೇನೆ ಕುಟುಂಬದ ಮೇಲೆ ಕಣ್ಣು. ಅಷ್ಟಮದಲ್ಲಿ ಕೂತ್ಕೊಂಡಂತ ಶನಿ ಎರಡನೇ ಮನೆ ನೋಡ್ತಾನಲ್ವಾ, ಎಲ್ಲೋ ಒಂದ್ ಕಡೆ ಕುಟುಂಬದಲ್ಲೇ ಪ್ರಾಬ್ಲಮ್ ಆಗೋದು, ಕುಟುಂಬದವರಿಂದಲೇ ಮನಸ್ಸಿಗೆ ನೋವಾಗುವಂಥದ್ದು, ಕುಟುಂಬದವರೇ ದೂರ ಮಾಡುವಂಥದ್ದು, ಇದೆಲ್ಲವೂ ಆಗ್ತಾ ಇರುತ್ತೆ. ಆದ್ರೆ ಒಂದ್ ಕಡೆಯಿಂದ ದುಃಖ ಆದ್ರೂ ಕೂಡ ಮತ್ತೊಂದ್ ಕಡೆಯಿಂದ ಗುರು ಏನ್ ಮಾಡ್ತಾನೆ, ಸರಿ ಮಾಡ್ತಾನೆ. ಗುರು ಒಂದು ಮಾಡುವಂಥದ್ದು ಅಂದ್ರೆ ಆ, ಒಡೆದು ಹೋದ ಸಂಬಂಧಗಳನ್ನ ಒಂದು ಮಾಡುವಂತಹ ಗ್ರಹ ಗುರು ಆಗ್ತಾನೆ. ಸಂಬಂಧಗಳಲ್ಲಿ ನಂಬಿಕೆಯನ್ನ ಹೆಚ್ಚು ಮಾಡುವಂತವನು ಗುರು ಆಗ್ತಾನೆ, ಬಾಂಧವ್ಯ ಹೆಚ್ಚು ಮಾಡುವಂತವನು ಗುರು. ಆದ್ರೆ ಶನಿ ಮತ್ತು ಕೇತು ಸಂಬಂಧಗಳನ್ನ ಸಪರೇಟ್ ಮಾಡುವಂತ ಗ್ರಹಗಳು.
ಹಾಗಾಗಿ ಈ ಶನಿ ದೃಷ್ಟಿ ಇರೋದ್ರಿಂದ ಕುಟುಂಬದಲ್ಲಿ ಸಾಕಷ್ಟು ಬೇಸರಗಳು, ದುಃಖಗಳು ಆಗುತ್ತೆ. ಗುರುವಿನ ದೃಷ್ಟಿ ಇರೋದ್ರಿಂದ ಅದು ಅಷ್ಟೇ ಬೇಗ ನಿವಾರಣೆ ಆಗ್ಬಿಡುತ್ತೆ. ಇನ್ನು ನಿಮ್ಗೆ ಮೇಷರಾಶಿ ಅಧಿಪತಿ ಪಂಚಮದಲ್ಲಿ ಇರ್ತಾನೆ ಹದಿನೈದನೇ ತಾರೀಕಿನ ನಂತರ. ಅದಕ್ಕೆ ಮುಂಚೆ ನಾಲ್ಕನೇ ಮನೆಯಲ್ಲಿ ಇದ್ದಾಗಲೂ ಕೂಡ ಏನು ತೊಂದರೆ ಇಲ್ಲ. ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿ ತೊಂದರೆಗಳಿರೋದಿಲ್ಲ. ಏನೇನು ಕೆಲಸಗಳನ್ನ ಮಾಡ್ಬೇಕು ಅನ್ಕೊಂಡಿರ್ತೀರೋ ಎಲ್ಲವನ್ನ ಮಾಡ್ಕೊಳ್ತೀರಾ. ಆದ್ರೆ ಲಾಭದ ಅಪೇಕ್ಷೆ ನೀವು ಅನ್ಕೊಂಡಿದ್ದಕ್ಕಿಂತ ಸ್ವಲ್ಪ ಕಮ್ಮಿ ಇರುತ್ತೆ ನಿಮ್ಗೆ ಅಪೇಕ್ಷೆ, ನಿಮ್ಮ ಒಂದು ಲಾಭದ ನಿರೀಕ್ಷೆ ಜಾಸ್ತಿ ಇರುತ್ತೆ. ಹಾಗಾಗಿ ನಿರೀಕ್ಷೆ ತುಂಬಾ ಇಟ್ಕೋಬೇಡಿ, ಎಷ್ಟಾಗತ್ತೋ ಆಗ್ಲಿ ಅನ್ಕೊಂಡು ಸುಮ್ಮನೆ ಇಟ್ಬಿಡಿ. ಬಟ್ ಮುಂದಿನ ದಿನಗಳಲ್ಲಿ ಮಾತ್ರ ನಿಮ್ಮ ನಿರೀಕ್ಷೆಗೂ ಮೀರಿ ಹೆಚ್ಚು ಲಾಭವನ್ನ ಕಾಣ್ತೀರಾ. ಯಾಕೆಂದ್ರೆ ಶುಕ್ರ ತುಲಾ ರಾಶಿಗೆ ಬರ್ತಾನಲ್ವಾ ಇನ್ನೇನು. ಹಾಗಾಗಿ ಇನ್ನು ನಿಮ್ಗೆ ಆ ಲಾಭಾಧಿಪತಿಯಾದಂತ ಶುಕ್ರ ತೃತೀಯ ಭಾವದಲ್ಲಿರೋದ್ರಿಂದ ಸ್ವಲ್ಪ ಒಂದು ಒಂದು ನಿರಾಸೆ, ಬೇಸರವನ್ನು ಉಂಟು ಮಾಡೋದ್ರ ಮೂಲಕ, ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳನ್ನ ಉಂಟು ಮಾಡೋದ್ರ ಮೂಲಕ, ಕೆಲವು ಸ್ತ್ರೀಯರ ಮಾತುಗಳಿಂದ ಮನಸ್ಸಿಗೆ ಬೇಸರವನ್ನು ಉಂಟು ಮಾಡೋದ್ರ ಮೂಲಕ ನಿಮಗೆ ಸಾಕಷ್ಟು ಬಾಧೆಯನ್ನು ಕೊಡ್ತಾನೆ. ಹೇಳ್ಬೇಕು ಅಂದ್ರೆ ಶನಿಗೆ ಸಪೋರ್ಟ್ ಮಾಡೋಕ್ ನಿಂತ್ಬಿಟ್ಟಿದ್ದಾನೆ ಶುಕ್ರ ಅನ್ನೋ ತರ ಇರುತ್ತೆ. ಒಂದ್ ಕಡೆ ತಾಯಿ ಆರೋಗ್ಯದ ಸಮಸ್ಯೆ, ಇನ್ನೊಂದ್ ಕಡೆ ಕೆಲವು ಬಂಧುಗಳಿಂದ ಬೇಸರ, ಮತ್ತೊಂದ್ ಕಡೆ ಕೆಲವೊಂದು ಮನಸ್ತಾಪಗಳು, ಹಣಕಾಸಿನ ಸಮಸ್ಯೆ ಎಲ್ಲವೂ ಇರೋದ್ರಿಂದ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೋಬೇಕಾಗ್ತದೆ. ಏನ್ ಪರಿಹಾರ ಮಾಡ್ಕೋಬೇಕು ಅಂದ್ರೆ ಈ ತಿಂಗಳಿನಲ್ಲಿ ಪ್ರತಿದಿನ ಒಂದು ಹಿಡಿ ಅವರೆಕಾಳು, ಒಂದು ಹಿಡಿ ಗೋಧಿಯನ್ನ, ಒಂದು ಹಿಡಿ ಕಡಲೆಬೇಳೆಯನ್ನ ಪ್ರತಿದಿನ ಸಪರೇಟ್ ಸಪರೇಟ್ ಆಗಿ ಎತ್ತಿಡ್ತಾ ಬನ್ನಿ. ಇಪ್ಪತ್ತೊಂದು ದಿನ ಆದ್ಮೇಲೆ ಅದನ್ನ ದೇವಸ್ಥಾನಕ್ಕೆ ಕೊಡಿ. ಇದನ್ನ ಮಾಡೋದ್ರಿಂದ ದೊಡ್ಡ ಸಮಸ್ಯೆಗಳೇನು ಬರೋದಿಲ್ಲ. ಎಷ್ಟೇ ಮನಸ್ತಾಪ ಇದ್ರೂ ಕೂಡ ಧೈರ್ಯ ಹೆಚ್ಚಾಗುತ್ತೆ. ಸಮಸ್ಯೆ ಬಂದ್ರೂ ಕೂಡ ಅದು ಬೇಗ ನಿವಾರಣೆ ಆಗುತ್ತೆ. ಇದಿಷ್ಟು ಪರಿಹಾರವನ್ನ ಮಾಡ್ಕೊಳ್ಳಿ. ಸರ್ಕಾರಿ ಉದ್ಯೋಗದಲ್ಲಿರುವಂತವರಿಗೆ ಹದಿನಾರನೇ ತಾರೀಕಿನ ನಂತರ ತುಂಬಾ ಚೆನ್ನಾಗಿದೆ. ಅಲ್ಲಿವರೆಗೂ ಸ್ವಲ್ಪ ಅಸಮಾಧಾನಗಳಿರುತ್ತೆ, ಆದ್ರೆ ಕೆಲಸಕ್ಕೆ ಯಾವುದೇ ರೀತಿ ತೊಂದರೆಗಳಿಲ್ಲ. ಎಲ್ಲಾ ವಿಚಾರದಲ್ಲೂ ಚೆನ್ನಾಗಿದೆ. ಆಸ್ತಿ ವಿಚಾರ, ಭೂಮಿ ವಿಚಾರದಲ್ಲಿ ಯಾವುದೇ ನಿರ್ಧಾರಗಳನ್ನ ಈ ತಿಂಗಳು ತಗೋಬೇಡಿ. ಇನ್ನು ಉಳಿದಂತೆ ನಿಮ್ ಕೆಲಸ ಕಾರ್ಯಗಳನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋಗಿ. ಎಷ್ಟು ಸಾಧ್ಯವೋ ಅಷ್ಟು ಮೌನವಾಗಿರಿ, ತುಂಬಾ ಒಳ್ಳೇದಾಗುತ್ತೆ. ಶುಭವಾಗಿ.